ಯಾವತ್ತು ಈ ರಾಜ್ಯದ
ಈ ರ್ಯಾಲಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿಂದೂಗಳೇ, ಕಾರ್ಯಕರ್ತರೇ, ಮಾಧ್ಯಮದ ಮಿತ್ರರೇ, ಇವತ್ತು ಎಂತ ಪರಿಸ್ಥಿತಿ ಬಂದೈತೆ ಅಂದ್ರ ಬಿಜೆಪಿ ವಿರುದ್ಧನ ಪ್ರತಿಭಟನೆ ಮಾಡುವಂತ ಸಂದರ್ಭ ಇವತ್ತು ಬಂದೈತಿ ನಮಗ. ಯಾಕಪ್ಪ ಅಂದ್ರ ಇಡೀ ರಾಜ್ಯದಲ್ಲಿ ಹಿಂದೂ ಪರ ಯಾರು ನಿಂತಾರೋ ಅಂತವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವುದು, ಅವರಿಗೆ ಅವರನ್ನ ಪಕ್ಷದಿಂದ ಬಿಫಾರ್ಮ್ ಸಿಗದ ಹಾಗೆ ನೋಡ್ಕೊಳ್ಳುವಂತ ಒಂದು ಮೇಲೆ ಕೂತಿರ್ತಕ್ಕಂಥ ರಾಜ್ಯದಲ್ಲಿ ಮಾನ್ಯ ಸನ್ಮಾನ್ಯ ಯಡಿಯೂರಪ್ಪನವರಾಗಿರ್ಬೋದು, ವಿಜೇಂದ್ರ ಆಗಿರ್ಬೋದು, ಕ್ಯಾಬಿನೆಟ್ ನಲ್ಲಿ ಕೇಂದ್ರದಲ್ಲಿ ಮಂತ್ರಿ ಆದವರು, ಸಂಸದರಾದ ಇದನ್ನು ಸಂಸದರಾದವರು, ವಿಧಾನ ಪರಿಷತ್ತಿನ ಸದಸ್ಯರಾದವರು, ಅನೇಕ ಬಾರಿ ಶಾಸಕರಾದವರು, ಅಂತವ್ರು ಇವತ್ತು ನೀವು ಏನ ನೀವು ಇವತ್ತು ಪಕ್ಷದಿಂದ ಉಚ್ಚಾಟನೆ ಮಾಡ್ತೀರಿ, ನಿಮ್ಗೆ ನಾಚಿಕೆ ಬರುವುದಿಲ್ಲ ಅನ್ನುವಂತ ಮಾತನ್ನು ಇವತ್ತಿನ ಸಂದರ್ಭ ನಾನು ಹೇಳ್ತೇನೆ. ಇವತ್ತು ನಮ್ಮ ಪಕ್ಷದ ವಿರುದ್ಧ ನಾವು ಪ್ರತಿಭಟನೆ ಮಾಡುವಂತ ಇರ್ತಕ್ಕಂಥ ದೇಶ ಇದು ನಮ್ಮ ದೇಶ, ಭಾರತ ದೇಶದಲ್ಲಿ ಮಾತ್ರ. ಅದಕ್ಕಾಗಿ ನಾವು ಅರ್ಥ ಮಾಡ್ಕೋಬೇಕು. ಏನು ಅಂದ್ರೆ ಬಸನಗೌಡ ಯತ್ನಾಳ್ ಅವರನ್ನ ಏನು ಉಚ್ಚಾಟನೆ ಮಾಡಿದ್ದೀರಿ ರಾಷ್ಟ್ರೀಯ ರಾಜ್ಯ ನಾಯಕರು ಕೂಡಿ, ಅವರನ್ನ ಪಕ್ಷದೊಳಗೆ ತಗೋದೇ ಇದ್ರ ಹಿಂದೂ ಸಂಘಟನೆ ಮತ್ತೊಂದು ಪಕ್ಷ ದೇಶದಲ್ಲಿ ರಾಜ್ಯದಲ್ಲಿ ಆಗ್ತೈತೆ ಅನ್ನುವಂತ ಮಾತನ್ನ ಇದು ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇದು ನಮ್ಮ ಜಮಖಂಡಿಯಲ್ಲಿ ಕೂಡ ಇದು ನಡೆದಿದೆ. ಕುಟುಂಬ ರಾಜಕಾರಣ ಇದು ಹೋಗಬೇಕು, ಜಾತಿ ರಾಜಕಾರಣ ಹೋಗಬೇಕು. ಇದು ಹಿಂದೂ ಪರ ಸಂಘಟನೆ ಮಾತ್ರ ದೇಶದಲ್ಲಿ ರಾಜ್ಯದಲ್ಲಿ ಜಮಖಂಡಿಯಲ್ಲಿ ಇರಬೇಕು ಅನ್ನೋ ಮಾತನ್ನ ಹೇಳ್ತೇನೆ ಇವತ್ತಿನ ಸಂದರ್ಭದಲ್ಲಿ. ನನಗೆ ಅವಕಾಶ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ.
ಈ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡ ಉದ್ದೇಶ ಏನಪ್ಪಾ ಅಂದ್ರೆ, ರಾಜ್ಯದೊಳಗ ಬಿಜೆಪಿ ಅಂದ್ರ ಹಿಂದುತ್ವವಾದಿ ಪಕ್ಷ ಅಂತೇಳಿ ಯಾವತ್ತು ಪಕ್ಷ ಸ್ಥಾಪನೆ ಆಯ್ತೋ ಅವತ್ತಿಂದ ಆ ದೇವದೇಶ ಇಟ್ಕೊಂಡು ಇವತ್ತು ಇಲ್ಲಿವರೆಗೂ ಬಂದತ್ತ ಅದ. ಆದ್ರೆ ಇವತ್ತ ಬಿಜೆಪಿ ಹಂಗಾಗತ್ತಪ್ಪ ಅಂದ್ರ ಹಿಂದುತ್ವವಾದಿಯನ್ನ ವಿರೋಧಿಸುತ್ತ ಬಂದ ಪ್ರಾಗತೈತಿ ಇವತ್ತು. ಅದ ಹೆಂಗಪ್ಪ ಅಂದ್ರ ಬರೇ ಯತ್ನಾಳ್ ಗೌಡ್ರ ಅಷ್ಟೇ ಹೊರಗೆ ಹಾಕಿಲ್ಲ ಇವತ್ತವ್ರ, ಈಶ್ವರಪ್ಪ ಸಾಹೇಬ್ರು ಹೊರಗೆ ಹಾಕಿದ್ರು. ಅವ್ರು ಬಿಜೆಪಿ ಕಟ್ಟಬೇಕಾದ್ರೆ ಯಡಿಯೂರಪ್ಪ ಸಾಹೇಬ್ರ ಜೊತೆ ನೇರ ನೇರವಾಗಿ ಅವ್ರ ಜೊತೆ ಕಟ್ಟಿದ್ರ ಅವರ ಬರೀ ಯಡಿಯೂರಪ್ಪ ಒಬ್ಬ ಸೈಕಲ್ ತುಳಿಲಿಲ್ಲ. ಇವತ್ತು ಈಶ್ವರಪ್ಪನು ತುಳಿದ್ರು, ಸಿ ಟಿ ರವಿ ಅವ್ರನ್ನ ತುಳಿದ್ರು, ಪ್ರತಾಪ್ ಸಿಂಹ ಅವ್ರನ್ನ ತುಳಿದ್ರು, ಅನಂತ್ ಕುಮಾರ್ ಹೆಗಡೆ ಅವ್ರನ್ನ ತುಳಿದ್ರು, ಅನಂತ್ ಕುಮಾರ್ ಅವ್ರನ್ನ ತುಳಿದ್ರು. ಕಡೆಯಕ್ಕ ಇವತ್ತ ಈ ಅಷ್ಟೆಲ್ಲಾ ನಡೆದ್ರು ಹಿಂದೂ ಕಾರ್ಯಕರ್ತರು ಸಹಿಸ್ಕೊಂಡಿದ್ವಿ ನಾವು. ಹಂಗ ಎಂದು ಸುಧಾರಣೆ ಹಾಕ ನಾಳೆ ಸುಧಾರಣೆ ಹಾಕ ಪಕ್ಷ ಅಂತೇಳಿ. ಈ ಅಪ್ಪ ಮಕ್ಕಳು ಏನಾರ ಮಾಡಕತ್ತಾರಪ್ಪ ಅಂದ್ರೆ ಇವ್ರಿಗೆ ಹಿಂದುತ್ವನ ಬೇಡ, ಇದು ಪಕ್ಷ ಈ ರಾಜ್ಯದ ಅಭಿವೃದ್ಧಿನೂ ಬೇಕಾಗಿಲ್ಲ ಅವ್ರಿಗೆ. ಅವ್ರಿಗೆ ಬೇಕಾಗಿದ್ದು ಒಂದ ರಾಜಕೀಯ ರಾಜಕಾರಣದೊಳಗ ಅವ್ರ ಸಿಂಹಾಸನ ಬೇಕು, ಕಾರ್ಯಕರ್ತರು ಬೀದಿಯಾಗ ನಿಂತು ಹೊಯ್ಕೋಬೇಕು, ಇದು ಒಂದೇ ಅವ್ರದ ಉದ್ದೇಶ. ಅವ್ರಿಗೆ ಇನ್ನೊಂದು ಏನಪ್ಪಾ ಅಂದ್ರ ಕೋಟ್ಯಾನು ಕೋಟಿ ಗಂಟ್ಲೆ ಆಸ್ತಿ ಹೊಡಿಬೇಕು, ನಮ್ ಕೊಳ್ಳೆ ಹೊಡಿಬೇಕು, ಕಾರ್ಯಕರ್ತರು ಇಟಂಗಿ ಬಟ್ಟಿಗೆ ಹೋಗ್ಬೇಕು, ಇದೇ ಅವ್ರ ಉದ್ದೇಶ ಆಗೈತಿ. ಅದಕ್ಕ ಆ ಅಪ್ಪ ಮಕ್ಕಳಿಗೆ ಯಾರು ಮುಖಂಡ್ರು ಹೇಳೋದು ಬೇಕಾಗಿಲ್ಲ. ನಾವೊಬ್ರು ಎಲ್ಲರೂ ಸಾಮಾನ್ಯ ಕಾರ್ಯಕರ್ತರು ಹೇಳಾಕತ್ತೀವಿ ಇವತ್ತು. ಇವತ್ತು ಎಲ್ಲರೂ ಸೇರಿದಿರಿ ಬರೀ ಸಾಮಾನ್ಯ ಕಾರ್ಯಕರ್ತರ. ಇನ್ನೊಂದು ಸಲ ಬಿಜೆಪಿ ಅಂತೇಳಿ ಅಕಸ್ಮಾತ್ ಯತ್ನಾಳ್ ಗೌಡವ್ರನ್ನಾಗಲೇ ಈಶ್ವರಪ್ಪ ಸಾಹೇಬ್ರನ್ನಾಗಲೇ ಹಿಂದೂ ಮುಖಂಡರು ಏನೇನು ಹೊರಗೆ ಹಾಕಿದ್ರಲ್ಲ, ತುಳ್ಕೊತ್ ಬಂದಿರಲ್ಲ, ಅವ್ರು ವಾಪಸ್ ಬರೀ ಹಂಗ ನಾಳೆ ಬರ್ಪ ನಿಮ್ಗೂ ವಾಪಸ್ ನಿಮ್ ಮನ್ಯಾಗ ತಗೋತೀವಿ ಅಂತೇಳಿ ಹಂಗಲ್ಲ. ಅವ್ರು ಯಾವ ರೀತಿ ನೀವು ಅವಮಾನ ಮಾಡಿ ಹೊರಗೆ ಹಾಕಿದ್ರಿ ಅದೇ ರೀತಿ ದೊಡ್ಡ ಸ್ಥಾನಮಾನಗಳು ಕೊಟ್ಟ ಗೌರವಯುತವಾಗಿ ವಾಪಸ್ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡ್ರೆ ಒಂದು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತ್ ಚುನಾವಣೆ ಇದಾವ. ಅಕಸ್ಮಾತ್ ಒಬ್ಬೊಬ್ಬ ಬರೀ ಯತ್ನಾಳ್ ಗೌಡ್ರು ಒಬ್ರೇ ಇಲ್ಲ, ಪ್ರತಿ ಮನೆ ಮನೆಗೆ ಯತ್ನಾಳ್ ಗೌಡ್ರದಾರ ಇವತ್ತ. ಅಕಸ್ಮಾತ್ ನಾವು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಬರೇ ಬಿಜೆಪಿ ವಿರೋಧ ಮಾಡೋದು ಬೇಕಾಗಿಲ್ಲ, ಜಸ್ಟ್ ಮನ್ಯಾಗ ಕೂತ್ರೆ ಸಾಕ್ ಬಿಜೆಪಿ ಹೊಯ್ಕೋತ ಹೋಗ್ಬಿಡ್ಬೇಕು. ಯಡಿಯೂರಪ್ಪನ ಮಗ ಹೊಯ್ಕೋತ ಹೋದಂಗ ಇವತ್ತ ಏನು ಮಾಡೋದು ಬೇಕಾಗಿಲ್ಲ. ನಿನ್ನ ಅಧಿಕಾರದೊಳಗ ಅಧ್ಯಕ್ಷ ಸ್ಥಾನ ಅಧಿಕಾರದ ಅವಧಿ ಒಳಗ ಅಧ್ಯಕ್ಷ ಸ್ಥಾನ ಅಧಿಕಾರದ ಅಧ್ಯಕ್ಷ ಸ್ಥಾನ ಅವಧಿ ಒಳಗ ನೀ ಸೀಟ್ ತಗೊಂಡು ಗೆಲ್ಲಬೇಕಾದ್ರೆ ಬಸವನಗೌಡ ಯತ್ನಾಳ್ ಅವ್ರನ್ನ ಗೌರವಯುತವಾಗಿ ಸೂಕ್ತ ಸ್ಥಾನಮಾನ ಹೇಳಿ ರಾಷ್ಟ್ರೀಯ ನಾಯಕರು ರಾಜ್ಯ ನಾಯಕರು ವಾಪಸ್ ತಗೋಬೇಕಂತೇಳಿ ಇದು ವಿನಯ ಮನವಿ ಮಾಡ್ಕೊಳಂಗಿಲ್ಲ, ಇದು ಒತ್ತಾಯ ಮಾಡಕತ್ತೀವಿ.
ಭಾರತ್ ಮಾತಾ.
ಇವತ್ತಿನ ದಿವಸ ಜಮಖಂಡಿ ತಾಲೂಕಿನ ಸಮಸ್ತ ಹಿಂದೂ ಕಾರ್ಯಕರ್ತರು, ಈ ಪ್ರತಿಭಟನೆಗೆ ಆಗಮಿಸಿದಂತ ಎಲ್ಲ ಹಿಂದೂ ಕಾರ್ಯಕರ್ತರು ಹಾಗೂ ನನ್ನ ಮಾಧ್ಯಮದ ಮಿತ್ರರು ಹಾಗೂ ಎಲ್ಲ ಪತ್ರಕರ್ತರು ಹಾಗೂ ನಮ್ಮ ಆರಕ್ಷಕ ಬಂಧುಗಳೇ, ಏನಾಗತ್ತಪ್ಪ ಅಂತಂದ್ರ ಸುಮಾರು ದಿನಗಳಿಂದ ನಮ್ಮ ಹಿಂದೂ ಕಾರ್ಯಕರ್ತರನ್ನ ತುಳಿಯುವಂತ ಕಾರ್ಯ ಈ ರಾಜ್ಯದಲ್ಲಿ ನಿರಂತರವಾಗಿ ನಡ್ಕೊಂಡು ಬಂದೈತಿ. ಯಾಕಪ್ಪ ಅಂತಂದ್ರ ನಾವು ಇವತ್ತಲ್ಲ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಮೂರಾಗ ಇನ್ನೊಮ್ಮನ ಪಡಿ ಗಂಟದಾವ, ಒಂದೊಂದು ತಿಂಗಳು, ಎರಡೆರಡು ತಿಂಗಳು, ಮೂರ್ ಮೂರ್ ತಿಂಗಳು ಬಿಳಿಗಿ ಕೇಸಿನಾಗ ಒಂದ್ ತಿಂಗಳು ಜೈಲ್ನಾಗ ಅದೀವ, ಜಮಖಂಡಿ ಕೇಸಿನಾಗ ಮುತಾಲಿಕರು ಬಂದಾಗ ಒಂದ್ ತಿಂಗಳು ಜೈಲ್ನಾಗ ಅದೀವ, ಬಿಜಾಪುರದಾಗ ಅಂಬೇಡ್ಕರ್ ಸ್ಟೇಡಿಯಂದಾಗ ದಣಿ ದಣಿಗೆ ಆಗಿತ್ತ ಹಿಂದೂಗಳ ಪರವಾಗಿ, ಅವಾಗ ಒಂದ್ ತಿಂಗಳು ಜೈಲ್ನಾಗ ಅದೀವ. ನಾವು ಎಲ್ಲಿರ್ಬೇಕು? ಮನ್ಯಾಗ ಇರ್ಬೇಕು. ಇವ್ರೇನ್ ಮಾಡ್ತಾರು? ಇವ್ರ ಯಾರಿಗೆ ಓಟ್ ಹಾಕಾರ್ದಾರು? ಸತ್ರು ಬಿಜೆಪಿಗೆ ಓಟ್ ಹಾಕ್ತಿವಿ, ಇದ್ರು ಬಿಜೆಪಿಗೆ ಓಟ್ ಹಾಕ್ತಿವಿ ಅಂತಕ್ಕಂತ ಒಂದು ಮನೋಭಾವನೆಯನ್ನ ಇಟ್ಟುಕೊಂತ ಹಿಂದೂ ಕಾರ್ಯಕರ್ತರು ತುಳಿಯುವಂತದಾಗ್ಲತೈತಿ. ದಯಮಾಡಿ ಹೇಳ್ತಾನೆ ಅಪ್ಪ ಮಕ್ಕಳಿಗೆ, ಸರಿಯಾದ ರೀತಿ ಎಲ್ಲಾ ಹಿರಿಯರನ್ನ, ಹಿಂದೂ ಹಿರಿಯರನ್ನ ನೀವು ಒಬ್ಬೊಬ್ರನ್ನ ಏನ್ ತುಳ್ಕೊಂತ ಬರ್ಲಾತ್ತಾರೆ, ಒಂದು ದಿನ ನಿಮ್ಮನ್ನು ತುಳಿಯುವಂತದ್ದು ಭಗವಂತ ಬರ್ತಾನೆ, ಅದನ್ನ ಮರಿಬೇಡ್ರಿ. ದಯಮಾಡಿ ಹಿಂದೂ ಕಾರ್ಯಕರ್ತರನ್ನ ನಿಮ್ ಜೊತೆ ಇಟ್ಕೊಂಡವ್ರೆ. ನಮ್ ಸಿದ್ಧಾಂತ ಏನ್ರಿ? ವ್ಯಕ್ತಿಗಿಂತ ಪಕ್ಷ ಮೇಲು, ಪಕ್ಷಕ್ಕಿಂತ ಹಿಂದೂ ಮೇಲು. ಮೊದಲು ನಾವು ಅಧಿಕಾರ ಮುಖ್ಯ ಅಲ್ರಿ ನಮಗ, ನಮ್ ಸಿದ್ಧಾಂತ ಮುಖ್ಯ, ನಾವ್ ನಡೀತಕ್ಕಂಥ ದಾರಿ ಮುಖ್ಯ. ಯತ್ನಾಳ್ ಏನ್ ಮಾಡ್ಯಾರ ನಿಮ್ಗ? ಎಲ್ಲಾ ಹಿಂದೂ ಏಳಿಗಾಗಿ, ದಲಿತರ ಪರವಾಗಿ ಎಲ್ಲಾರಿಗೂ ಒಂದು ಟು ಎ ಇರ್ಬೋದು, ಎಸ್ ಸಿ ಇರ್ಬೋದು, ಎಲ್ಲರಿಗೂ ಒಂದು ಮೀಸಲಾತಿ ಸಿಗ್ಬೇಕು, ಎಲ್ಲಾ ದೀನ ದಲಿತರ ಪರವಾಗಿ ಹೋರಾಡೋದಕ್ಕಾಗಿ ಉಚ್ಚಾಟನೆ ಮಾಡ್ರ. ಯಾಕೆ ಮಾಡ್ರಿ? ನಿಮ್ಮಲ್ಲಿ ಇರ್ತಕ್ಕಂಥ ಉಣ್ಣಾರಾದ್ರೆ ಏನ ನಮ್ಮನ್ನೆಲ್ಲಾ ಉಚ್ಚಾಟನೆ ಮಾಡಿ ನೀವು ಅಧಿಕಾರಕ್ಕೆ ಬರ್ಲಕ್ ಸಾಧ್ಯ ಐತಿ? ಡಿ ಕೆ ಜೋಡಿ ಹೊಂದಾಣಿಕೆ ಮಾಡ್ಕೊಂಡ್ರೆ ಅಧಿಕಾರ ಬರ್ತೀರಿ? ತಾಕತ್ತಿದ್ರ ಡಿ ಕೆ ಜೋಡಿ ಹೊಂದಾಣಿಕೆ ಮಾಡ್ಕೊಂಡು ಈ ರಾಜ್ಯದಾಗ ಅಧಿಕಾರ ಮಾಡಿ ತೋರಿಸ್ರಿ. ಹಿಂದೂಗಳು ಒಂದ್ ಸೈಡ್ ಹಾಕಿವು, ಡಿ ಕೆ ಶಿವಕುಮಾರ್ ಕರ್ಕೊಂಡು ನೀವು ಅಧಿಕಾರ ತಗೊಳ್ಳೋದ್ರಿಂದ ತಾಕತ್ತಿದ್ರ ತಗೋರಿ. ಇಷ್ಟು ಹೇಳಿ ಇಲ್ಲಿವರೆಗೆ ನನಗೆ ಮಾತಾಡ್ಲಕ್ಕ.
ಮಾತಾ ಕಿ ಭಾರತ್ ಮಾತಾ ಕಿ. ಹಿಂದೂ ಹುಲಿಯಾದಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಜಮಖಂಡಿಯಿಂದ ಇವತ್ತೇನ್ ನಾವು ಏನು ಬಹಳ ಮಾತಾಡಿ ಬಹಳ ನಾವು ಏನೋ ಒಂದು ತೋರಿಸ್ಬೇಕಂತ ಏನು ಕೂಡಿದ್ದಲ್ಲ ಇದು. ಇದು ಇಡೀ ರಾಜ್ಯಕ್ಕೆ ಗೊತ್ತಿದ್ದಂತ ವಿಷಯ. ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಒಂದು ಸ್ಥಾನದಲ್ಲಿ ಇರಬೇಕಾದ್ರೆ ಮೂಲೆ ಮೂಲೆಯಲ್ಲಿ ಇಂಥ ಒಂದೊಂದು ಹುಲಿಗಳದಾವ ಅಂತ ಹೇಳಕ್ಕೆ ಬಿಜೆಪಿ ಇನ್ನೂ ಜೀವಂತವಾಗಿ ಹೇಳ್ತಿ. ಮತ್ತ ಆ ಬಿಜೆಪಿ ಪಕ್ಷವನ್ನು ಜೀವಂತವಾಗಿ ಉಳಿಸಿಕೊಂಡು ಹೋಗುವಂತ ಮನೋಭಾವನೆ ನಿಮ್ಮಲ್ಲಿ ಇದ್ರೆ ಇಂಥ ನಾಯಕರನ್ನ ಏನೇನು ಹಿಂದಿಕ್ಕಿರ್ತೀರಿ ಅಂದ್ರೆ ನೀವು ಬಹಳ ನಾವ ಬಂಟ್ರು, ನಾವ ಪಕ್ಷ ಕಟ್ಟಿ ಬೆಳೆಸಿದವರು ಅಂತ ಏನ್ ನೀವು ಹೊಂಟರೆ, ನೀವು ಅಟ್ಟ ಏನ್ ಕಟ್ಟಿಲ್ಲ.
ನಿಮ್ಮಂತ ಸಾವಿರಾರು ಲಕ್ಷಾಂತರ ಕಾರ್ಯಕರ್ತರೆಲ್ಲ ದುಡಿದು ಪಕ್ಷ ಕಟ್ಟಿ ನಿಮ್ಮನ್ನ ಮಾರಿಗೆ ಅಧಿಕಾರಕ್ಕೆ ಇರಲಿ, ಇವರು ಒಂದು ಒಳ್ಳೆ ಆಡಳಿತ ಕೊಡ್ತಾರೆ ನಮ್ಮ ರಾಜ್ಯಕ್ಕೆ ಅನ್ನುವಂತ ನಿಟ್ಟಿನೊಳಗೆ ನಮ್ಮ ರಾಜ್ಯದ ಜನ ನಿಮ್ಮನ್ನ ಒಪ್ಪೈತಿ. ಆ ಒಪ್ಪಿದ್ರೆ ನೀವು ಏನ್ ಮಾಡ್ಲಕತ್ತೀರಿ ಅಂದ್ರೆ ದುರುಪಯೋಗ ತಗೊಳಕತ್ತೀರಿ. ಇದನ್ನ ದುರುಪಯೋಗ ತಗೋಬಾರ್ದು. ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ತೆಗಿಲಕ್ ಏನ್ ಕಾರಣಪ್ಪ ಅಂತ ಕೇಳಿದ್ರೆ ಒಂದು ಒಂದು ನಮ್ಮ ಕರ್ನಾಟಕ ರಾಜ್ಯದೊಳಗೆ ಒಂದು ಹತ್ತು ವರ್ಷದ ಕೂಸಿನ ಕೇಳಿದ್ರೆ ಹೇಳ್ತೈತಿ, ಇವ್ರು ಮಾಡುವಂತ ಹೊಲಸ್ತ ನಾವು ಎಲ್ಲ ಎತ್ತಿ ತೋರಿಸ್ಲಾಕತ್ತಾನ, ಇವ್ರನ್ನೆಲ್ಲರೂ ಮಚ್ಚಿನ ಹೊಡಿಲಾಕತ್ತಾನ, ಅದರಿಂದ ಇವನ್ನ ಹೊರಗೆ ಹಾಕ್ಲಾಕತ್ತಾರು ಅನ್ನುವಂಥದ್ದು ಹತ್ತು ವರ್ಷದ ಮಗುವಿನ ಕೇಳಿದ್ರು ಹೇಳ್ತೈತಿ. ಯಾಕಂದ್ರ ಕಂದ ದೇವರು ಮಿಂಡಿ ಮಗನ ಅನ್ನೋರಂಗ ಬಬಲಾದವ್ರು ಹೇಳ್ದಂಗ ಅವ ಇದ್ದದ್ದು ಯಾವ ಮಗನ ಮುಲಾಜಿನಾಗಿಲ್ಲವ. ನೀವು ಒಂದೊಂದು ಷಡ್ಯಂತ್ರ ಮಾಡಿ ಒಂದೊಂದು ಕುತಂತ್ರ ಮಾಡಿ ಒಬ್ಬೊಬ್ಬರ ಕೈಯಾಗ ಸಿಗಾಕೊಂಡು ನಿಮ್ಗೆಲ್ಲ ಹೊಲಸು ರಾಡಿದವ. ನಿಮ್ಮಂಗ ಯಾವ್ದಾರ ಒಂದು ರಾಡಿ ಅವನ ಮೈಗೆ ಹಚ್ಕೊಂಡಿತ್ತಂದ್ರ ಕರೆ ಕರೆ ನಿಮ್ಮ ದೇವರಾಣಿಗೂ ನೀವು ತೋರಿಸ್ಕೊಡ್ರಿ ಒಂದು ಅಂತದೊಂದು ಏನ್ರ ಇದ್ರ. ಆದ್ರ ನಿಮ್ಮ ಲೋಕತನ ನಿಮ್ಮ ಹೊಲಸ್ತನ ನೀವು ಮುಚ್ಕೊಳಕ ಇಂತ ಬಲಿಷ್ಠ ನಾಯಕರು ಹೊರಗೆ ಹಾಕ್ಲಕತ್ತೀರಿ ಅಂದ್ರ ಬರುವಂತ ದಿನಮಾನದೊಳಗೆ ಅವನು ಚಟ ಕಟ್ಟಂಗಿಲ್ಲ, ಇಡೀ ರಾಜ್ಯ ಜನ ನಿಮ್ಮನ್ನ ಚಟ ಕಟ್ತೈತಿ ಅಂತ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಕತಿ. ಯಾಕಂದ್ರ ಈಗ ನಮ್ಮ ರಾಜ್ಯದಲ್ಲಿ ಹಿಂದೂ ಪರ ಸಂಘಟನೆಗಳು ಬೆಳಿಬೇಕಾದ್ರೆ ಉಳಿಬೇಕಾದ್ರೆ ನೀವು ಯಾರೋ ಕಾರಣ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೇಕಾಕತಿ. ಯಾಕಂದ್ರ ಯಾವ್ದೋ ಸಮಾಜ ಇರ್ಲಿ, ಯಾವ್ದೋ ವ್ಯಕ್ತಿ ಇರ್ಲಿ, ಇಂಥದೊಂದು ಆಗತ್ರಿ ಗೌಡ್ರ ನಮ್ಮ ಕ್ಷೇತ್ರದೊಳಗ ಅಂತ ಕೇಳಿದ್ರೆ ಅವ್ರ ತರಾಟೆಗೆ ತಕ್ಷಣ ತಗೊಂಡಿಕ್ಕೆ ಅವ್ರಿಗೆ ನ್ಯಾಯ ಕೊಡ್ಸೋ ಯಾವರೇ ಇತ್ತಂದ್ರೆ ಹಿಂದೂ ಪರವಾಗಿ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಅದಕ್ಕೆ ಇಂಥ ಸಮಯದೊಳಗ ಬಹಳ ಸಮಯ ತಗೊಳಂಗಿಲ್ಲ, ಎರಡ ಮಾತಲ್ಲಿ ಮುಗಿಸ್ತು. ಏನೀಗ ನೀವು ಅವ್ರು ನೋಟಿಸ್ ಕೊಟ್ಟಾರೆ ಹೈಕಮಾಂಡ್ ಅವರು ಇನ್ನೂ ಪರಿಶೀಲನೆ ಮಾಡಿ ಸುಮ್ಮನೆ ಈ ಹುಚ್ಚು ಮಕ್ಕಳ ಮಾತು ಕೇಳಿಕೆಯಿಂದ ಅಂತ ವ್ಯಕ್ತಿಗಳು ಹೊರಗೆ ಹಾಕ್ಕೊಂಡು ನಿಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ಕೋಬಾರ್ದು ನಾವು ದಯಮಾಡಿ ಕೈ ಮುಗಿದು ಹೇಳ್ತೀವಿ ಅಂತ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಇವತ್ತು ಜಮಖಂಡಿ ಮತಕ್ಷೇತ್ರದ ಹಿಂದೂ ಕಾರ್ಯಕರ್ತರ ಒಂದು ಒತ್ತಾಯದ ಮೇರೆಗೆ ಇವತ್ತು ನಾವು ಬಸವನಗೌಡ ಯತ್ನಾಳ್ ಅವರ ಉಚ್ಚಾಟನೆ ಖಂಡಿಸಿ ಇವತ್ತು ಇಲ್ಲಿ ಈ ಕಾರ್ಯಕ್ರಮ ಕರೆದೀವಿ. ಮೊದಲನೇದಾಗಿ ಯಾರೋ ಒಂದು ನಾವು ಸಂಪರ್ಕವನ್ನು ಮಾಡದೆ ಇವತ್ತು ತಮ್ಮ ಒರಿಜಿನಾಲಿಟಿ ತೋರಿಸೋದಾಗಿ ಇವತ್ತು ಹಿಂದುತ್ವ ಸಲಾಗಿ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಮೊದಲನೇದಾಗಿ ನಾನು ವಂದನೆ ಸಲ್ಲಿಸ್ತಾ ಇದ್ದೀನಿ. ಅನೇಕ ಬಾರಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಇವತ್ತು ಹಿಂದೂ ಕಾರ್ಯಕರ್ತರ ಹತ್ತುಗಳಿಂದ ಅದು ಆದ್ರೆ ಈ ತರ ಪ್ರತಿಕ್ರಿಯೆ ಬರ್ತಿದಿಲ್ಲ. ಆದ್ರೂ ಕೂಡ ಜನ ಅಂತ ತಿಳ್ಕೊತಿದ್ರು. ಭಾರತೀಯ ಜನತಾ ಪಾರ್ಟಿ ಹಿಂದುತ್ವಕ್ಕಾಗಿ ಐತಿ, ಅದಕ್ಕೋಸ್ಕರ ನಮ್ಮ ಎಂದಾದ್ರು ರಕ್ಷಣೆ ಮಾಡ್ತಾರಂತ ಒಂದು ಭರವಸೆ ಇಟ್ಕೊಂಡು ಇಲ್ಲಿವರೆಗೆ ಬಂದಿದ್ರು. ಹೀಗೆ ಅನೇಕ ಹಿಂದುತ್ವ ನಾಯಕರನ್ನ ಅನಂತ್ ಕುಮಾರ್ ಹೆಗಡೆ ಆಗಿರ್ಬೋದು, ಅತ್ಯಂತ ಪವರ್ ಬ್ರ್ಯಾಂಡ್ ಅವ್ರು ಬಂದ್ರಂದ್ರೆ ಏನು ಸಾವಿರಾರು ಸಂಖ್ಯೆ ಸಂಖ್ಯೆ ಸೇರುತ್ತೆ, ಅವ್ರು ಹಣವನ್ನು ಖರ್ಚು ಅಂತ ಗೊತ್ತಿದ್ದಿಲ್ಲ ಅವತ್ತು. ಆದ್ರೆ ಇವತ್ತಿನ ಏನು ಭಾರತೀಯ ಜನತಾ ಪಾರ್ಟಿ ಇವತ್ತು ಕಟ್ಟ ಕಡೆ ವ್ಯಕ್ತಿಯ ಪಕ್ಷ ಅಂತ ನಾವು ಕರಿತಿದ್ವಿ. ಆದ್ರೆ ಇವತ್ತಿನ ಪಕ್ಷ ಇವತ್ತು ಒಂದು ಯಾವ ರೀತಿಯಾಗಿದೆ ಅಂದ್ರೆ ಉದ್ಯಮಶಾಹಿಗಳ ಬಂಡವಾಳಾಗಿ ಇವತ್ತು ಅದು ಪರಿವರ್ತನೆ ಆಗ್ತದೆ. ಅದನ್ನ ನಾವೆಲ್ಲರೂ ಕೂಡ ಇವತ್ತು ಖಂಡಿಸುವಂತ ಇವತ್ತು ನಾವು ಇವತ್ತು ಮಾಡ್ತಾ ಇದೀವಿ. ಈ ರೀತಿಯಾಗಿ ಇವತ್ತು ನಡೀತಾ ಇದ್ರೆ. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ ಮಾಡಕ ಏನ್ ಕಾರಣ ಅಂತ ಕೇಳಿದ್ರೆ ಅವ್ರು ಹೇಳ್ತಾರ, ಅವರು ಗೋಶಾಲೆ ಕಟ್ಟಿದ್ದು ಕಾರಣ, ಅದರ ವಿಜೇಂದ್ರ ಮತ್ತು ಯಡಿಯೂರಪ್ಪ ಅಧಿಕಾರಕ್ಕೆ ಏನ್ ಕಾರಣ, ಮಾರುಷ ಅವ್ರ ಮನಿ ಆಕ್ಯುಪೈ ಮಾಡಿದ ಕಾರಣ ನಮಗೆ ಬಹುತೇಕವಾಗಿದೆ. ಈಗ ಅನೇಕ ಕಾರಣ ಇಟ್ಕೊಂಡು ಅವರು ಎಲ್ಲ ಹಿಂದೂ ನಾಯಕರನ್ನ ಹತ್ತಿಕ್ಕಂತ ಪ್ರಯತ್ನ ಮಾಡ್ತಾರೆ. ಅನೇಕ ಹಿಂದೂ ಸಂಘಟನೆಗಳಿಂದ ಮೂಲಕ ಬಂದಿರತಕ್ಕಂಥ ಭಾರತೀಯ ಜನತಾ ಪಕ್ಷದ ನಾಯಕರನ್ನ ಯಾವ ರೀತಿ ವ್ಯವಸ್ಥಿತವಾಗಿ ಮುಗಿಸ್ಕೊಂಡು ಬಂದ್ರೆ ನಮ್ಗೆ ಬಹುತೇಕ ಎಲ್ಲ ಕಾರ್ಯಕರ್ತರು ಕೂಡ ಗೊತ್ತಿದೆ. ಇವತ್ತು ಕೊನೆಯ ಒಬ್ಬ ನಾಯಕರು.
ಯತ್ನಾಳ್ ಅವರ ಉಚ್ಚಾಟನೆಯನ್ನ ಮರುಪರಿಶೀಲಿಸಿ ವಾಪಸ್ ಪಡಿಬೇಕಂತ ಆಗ್ರಹಕ್ಕಾಗಿ ಸೇರಿರುವಂತ jamkhandi ಹಿಂದೂ ಕಾರ್ಯಕರ್ತರೇ, ಎಲ್ಲ ಹಿರಿಯರೇ, ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ನಮಗೆಲ್ಲ ವಿಶ್ವಾಸ ಐತಿ. ಯಾರೋ ಸುಳ್ಳು ಅಥವಾ ಷಡ್ಯಂತ್ರ ರಚಿಸಿ ಸುಳ್ಳು ಮಾಹಿತಿ ಕೊಟ್ಟು ಒತ್ತಡ ಹಾಕಿ ಉಚ್ಚಾಟನೆ ಮಾಡಿಸ್ಯಾರ. ಇಡೀ ಕರ್ನಾಟಕ ತುಂಬಾ ಹಿಂದೂಗಳು ರೊಚ್ಚಿಗೆದ್ದು ಬೀದಿಗೆದ್ದಾರ, ಹಿಂದೂ ನಾಯಕರ ವಾಪಸ್ ತಗೋಬೇಕಂತ ಹೇಳಿ. ಆದ್ರೆ ಕೇಂದ್ರಕ್ಕೆ ಇವರು ಸುಳ್ಳು ಮಾಹಿತಿ ಕೊಡ್ತಾರ. ಕೇಂದ್ರ ನಾಯಕರು ಇದನ್ನು ಪರಿಶೀಲನೆ ಮಾಡಬೇಕು. ನಾ ಇಲ್ಲಿರುವಂತ ಎಲ್ಲಾ ಕಾರ್ಯಕರ್ತರಿಗೂ ಹೇಳ್ತೀನಿ, ಇದು ಕರ್ನಾಟಕ ತುಂಬಾ ಧ್ವನಿ ಮುಟ್ಟಬೇಕು. ಯಡಿಯೂರಪ್ಪ ಒಂದು ಹೊನ್ನಾಳಿದ ಬೀದಿ ನಾಯಿನ ಬಿಟ್ಟಾರ ಮಗಳಾಕ, ಸುಪಾರಿ ಬೀದಿ ನಾಯಿ ರೇಣುಕಾಚಾರ್ಯ. ಅವ ದಿವಸ ಮಾಧ್ಯಮದ ಮೂಲಕ ಹೇಳ್ತಿರ್ತಾನ, ಯಡಿಯೂರಪ್ಪ ಸೈಕಲ್ ತುಳಿದ್ರು ಅಕ್ಷ ಅದಕ್ಕೆ ಪಕ್ಷ ಬೆಳೀತು, ಯಡಿಯೂರಪ್ಪ ಸೈಕಲ್ ತುಳಿದ್ರು ಅದ ಗಿಡದ ಬಡ್ಡ್ಯಾಗ ಉಳ್ಕೊಂಡು ಗೋಡಂಬಿ ತಿಂದ್ರು ಅದಕ್ಕೆ ಪಾರ್ಟಿ ಬೆಳೀತೈತೆ. ಯಡಿಯೂರಪ್ಪನಿಂದ ಪಾರ್ಟಿ ಬೆಳೆದಿಲ್ಲ. ಹಿಂದುತ್ವದ ವಿಚಾರ ಇಟ್ಟುಕೊಂಡು ಕರ್ನಾಟಕದಲ್ಲಿ ಹಿಂದೂ ಕರ್ ಹಿಂದೂ ಸರ್ಕಾರ ಬರ್ಬೇಕಂತ ಹೇಳಿ ತೊಂಬತ್ತೆರಡನೇ ಇಸ್ವಿ ಹಿಡ್ಕೊಂಡು ಇಲ್ಲೆಷ್ಟೋ ಸಾಕಷ್ಟು ಜನ ಹಿಂದೂ ಕಾರ್ಯಕರ್ತರು ಅದಾರ. ತಮ್ಮ ಬೆವರು ರಕ್ತ ಸುರಿಸಿ ಹೋರಾಟ ಸಂಘರ್ಷ ಮಾಡಿದ ಪರಿಣಾಮವಾಗಿ ಲಕ್ಷಾಂತರ ಕಾರ್ಯಕರ್ತರು ತಮ್ಮ ಯೌವನದ ಜೀವನ ಹಾಳು ಮಾಡಿಕೊಂಡು ಸಂಪೂರ್ಣ ಪಾರ್ಟಿಗೆ ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರ ಬಂತು. ಯಡಿಯೂರಪ್ಪ ಗೋಡಂಬಿ ತಿಂದು ಸೈಕಲ್ ಮೇಲೆ ಅಡ್ಡಾಡಿದಕ್ಕಲ್ಲ. ಆ ಕಾರ್ಯಕರ್ತರು ಇನ್ನೂ ಸಹ ಕೋರ್ಟ್ ಕಚೇರಿ ಅಡ್ಡಾಡಕತ್ತಾರ. ಅವ್ರಿಗೊಂದು ಸಣ್ಣ ಅಧಿಕಾರ ಸಕಟ ಕೊಟ್ಟಿಲ್ಲ. ನಾವು ಇದುವರೆಗೆ ಎದಕ್ಕೆ ಸುಮ್ಮಿದ್ದೇವೆ ಅಂದ್ರೆ ಇರ್ಲಿ, ನಮ್ಮನ್ನು ಪರವಾಗಿ ಮಾತಾಡುವಂತ ನಾಲ್ಕೈದು ಮನ ನಾಲ್ಕೈದು ಜನ ಹಿಂದೂ ಲೀಡರ್ಗಳು ಪಾರ್ಟಿ ಒಳಗೆ ಅದಾರ ಅಂತಕ್ಕೆ. ಆದ್ರ ತನ್ನ ಸ್ವಾರ್ಥ ಸಲುವಾಗಿ, ತನ್ನ ಮಗನ ಭವಿಷ್ಯ ಸಲುವಾಗಿ ಪಾರ್ಟಿಯ ಸಿದ್ಧಾಂತ ಹಿಂದುತ್ವನ ಬಲಿ ಕೊಟ್ಟು ಯಡಿಯೂರಪ್ಪನವರು ಒಬ್ಬೊಬ್ಬರಾಗಿ ತುಳ್ಕೊತ ಬಂದ್ರು. ಅನಂತಕುಮಾರ ಹೆಗಡೆ, ಕೆ ಎಸ್ ಈಶ್ವರಪ್ಪ, ಪ್ರತಾಪ ಸಿಂಹ, ರಘುಪತಿ ಭಟ್ಟರು, ಅದೇ ರೀತಿ ಪಾರ್ಟಿಯಿಂದ ಹಿಂ ಬೆನ್ನೆಲುಬಾಗಿ ಕರ್ನಾಟಕ ತುಂಬಾ ಬಜರಂಗ ದಳದಿಂದ ಹೂಂಕಾರ ಮಾಡಿ ಅನೇಕ ಸಾವಿರಾರು ಹಿಂದೂ ಕಾರ್ಯಕರ್ತರನ್ನು ಬೆಳೆಸಿದಂತ ಸನ್ಮಾನ್ಯ ಪ್ರಮೋದ್ ಮುತಾಲಿಕರನ್ನು ಸಹಿತ ಬೆಳಿಗ್ಗೆ ತೊಂಡು ಮದ್ದಿನವರೆಗೆ ಹೊರಗಾಕಿ ದೊಡ್ಡ ಅಪಮಾನ ಮಾಡಿದಂತ ವ್ಯಕ್ತಿ ಯಾರಿದ್ರ ಇದೇ ಯಡಿಯೂರಪ್ಪ ತನ್ನ ಸ್ವಾರ್ಥ ಸಲುವಾಗಿ.
ಇರ್ಲಿ, ಇನ್ನೊಂದು ನಾಯಕ ನಮಗ ಅದಾನ ಧ್ವನಿ ಎತ್ತಕ್ಕ ಬಸವನಗೌಡ ಪಾಟೀಲ್ ಯತ್ನಾಳು. ಅವ್ರೇನು ಮಾತಾಡಿದ್ರು ನಿಮಗ? ಯಾವಾಗ ಪಾರ್ಟಿ ಇರೋದು ಮಾತಾಡಿದ್ರು, ಯಾವಾಗ ಪಕ್ಷದ ನಾಯಕತ್ವ ಇರೋದು ಮಾತಾಡೋರು? ಅವ್ರೇನ್ ಮಾತಾಡೋರು ಅಂದ್ರೆ ನಿಮ್ಮ ಅಪ್ಪ ಮಕ್ಕಳನ್ನ ಹಲ್ಕಟಗಿರಿ ಬಗ್ಗೆ ಮಾತಾಡ್ಯಾರ. ಸ್ವಜನ ಪಕ್ಷಪಾತ, ಕುಟುಂಬ ರಾಜಕಾರಣ ಇದನ್ನು ವಿರೋಧ ಮಾಡ್ಕೊಂಡು ಬಂದಾರ. ನಮಗಿಲ್ಲಿ ಎಲ್ಲ ಸಾಕಷ್ಟು ಮಂದಿ ನಾವೆಲ್ಲ ಬಿಜೆಪಿಗೆ ಯಾಕೆ ಬರ್ಬೇಕ್ರಿ? ನೂರಾರು ಪಾರ್ಟಿ ಅದಾವು, ಯಾಕೆ ನಾವು ಬಿಜೆಪಿಗೆ ಬಂದೇವು ಅಂದ್ರ ಪಕ್ಷದೊಳಗೆ ಸಿದ್ಧಾಂತ ಐತಿ, ರಾಷ್ಟ್ರೀಯತೆ, ಹಿಂದುತ್ವ, ಕುಟುಂಬ ರಾಜಕಾರಣ ಇಲ್ಲತೇಕೆ ನಾವೆಲ್ಲ ಪಾರ್ಟಿಗೆ ಬಂದಂತವ್ರು. ಆದ್ರೆ ಇವತ್ತೇನಾಗತ್ತ, ಸನ್ಮಾನ್ಯ ನಮ್ಮ ಜೆ ಪಿ ನಡ್ಡಾ ಅವ್ರ ಮ್ಯಾಗ ನನಗೆ ಬಹಳ ದೊಡ್ಡ ಗೌರವ ಐತಿ. ಆದ್ರೂ ಅವ್ರು ಹೇಳಿದಂತ ಕೆಲವು ಇತ್ತೀಚೆಗೆ ಒಂದು ಸಂದರ್ಶನ ಕೊಟ್ಟಿದ್ರು ರಾಷ್ಟ್ರೀಯ ಸುದ್ದಿವಾಹಿನಿಗೆ, ಎಲ್ಲಾ ರಾಜಕೀಯ ಕುಟುಂಬಗಳ ಬಗ್ಗೆ ಉಲ್ಲೇಖ ಮಾಡಿದ್ರು. ನಮ್ಮ ಬಿಜೆಪಿ ಒಳಗ ಕುಟುಂಬ ರಾಜಕಾರಣ ಇಲ್ಲ ಅಂತ ಹೇಳಿದ್ರು. ಆದ್ರೆ ಓಕೆ, ಆದ್ರೆ ಕರ್ನಾಟಕದಾಗ ಯಾಕೆ ನೀವು ಹಿಂಗ ಅಪ್ಪ ಮಕ್ಕಳ ಕೈ ಹಿಡಿತ ಒಳಗೆ ಯಾಕೆ ಬಂದಿರಿ? ಇದನ್ನು ಪರಿಶೀಲನೆ ಮಾಡ್ಬೇಕು. ಕಾರ್ಯಕರ್ತರ ಮನಸ್ಸು ಇಚ್ಛೆ ನಿಮಗೆ.